ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತಿನ ರೀಡಿಂಗ್ ಬಂದು ಸದ್ಯದ ಪರಿಸ್ಥಿತಿ ನೀವು ಏನಿದೆ, ನಿಮ್ಮ ಸದ್ಯದ ಪರಿಸ್ಥಿತಿಲಿ ಏನಿದೆ, ನಿಮ್ಮ ಪರಿಸ್ಥಿತಿಗೆ ಏನು ಕಾರಣ, ಈ ಪರಿಸ್ಥಿತಿಗೆ ಏನು ಕಾರಣ ಅಂತ ಸದ್ಯದ ಪರಿಸ್ಥಿತಿ, ನಿಮ್ಮ ಪರಿಸ್ಥಿತಿ ಬಗ್ಗೆನೇ ನೋಡುವಂಥದ್ದು. ನಿಮ್ಮನ್ನು ನೀವು ಪ್ರೇಯರ್ ಮಾಡ್ಕೊಳ್ಳಿ. ನಿನ್ನ ನಿಮ್ಮ ಪರಿಸ್ಥಿತಿಗೆ ಯಾಕೆ ಈ ಥರ ಆಗ್ತಾ ಇರುವಂಥದ್ದು, ಏನು ಕಾರಣ ಅನ್ನೋದನ್ನು ನೋಡೋಣ. ಸಾರಿ, ನಿಮಗೆ ತುಂಬ ಬೇಜಾರಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ನೋವಲ್ಲಿರುವಂಥದ್ದು, ಏನೋ ಒಂದು ಮನಸ್ಸಿಗೆ ಬೇಜಾರಾಗಿರುವಂಥದ್ದು. ನಾನು ಇಲ್ಲಿ ಇರಬಾರ್ದು ಅನ್ನೋ, ಭೂಮಿ ಮೇಲೆ ಇರಬಾರ್ದು ಅನ್ನೋ ನಿರ್ಧಾರಗಳನ್ನು ತಗೊಂಡಿದ್ದೀರಾ ಅಂತ ಅನ್ನಿಸ್ತಿದೆ. ದಯವಿಟ್ಟು ಆ ಥರ ನಿರ್ಧಾರಗಳನ್ನು ತಗೋಬೇಡಿ. ಇದು ಒಂದು ಚಕ್ರ ಆ ಥರ ಇರುವಂಥದ್ದು ನಮ್ಮ ಜೀವನ. ಇವಾಗ ಇರುವಂಥ ಸಂದರ್ಭ, ನೋವುಗಳು ಆ ಥರ ಮೈಂಡಿಗೆ ಬರುವಂಥದ್ದು. ಬಟ್ ಅದು ಒಂದೇ ರೀತಿ ನಿಂತಿರೋದಿಲ್ಲ ಅಲ್ವಾ, ಚಕ್ರ ಚೇಂಜ್ ಆಗುವಂಥದ್ದು ಇದೆ. ಬಟ್ ನೀವು ಹುಷಾರಾಗಿ ಇರಿ, ಯಾವುದೇ ರೀತಿ ತೊಂದರೆಗಳನ್ನು ತಗೋಬೇಡಿ ಅಂತ ಇರುವಂಥದ್ದು. ಯಾವುದೇ ರೀತಿ ಬೇಡದೇ ಇರುವಂಥ ವಿಷಯಗಳ ಬಗ್ಗೆ ಹೋಗಬೇಡಿ, ಮತ್ತು ತೊಂದರೆಗಳನ್ನು ತಗೋಬೇಡಿ. ನಿಮ್ಮ ದೇಹಕ್ಕಾಗಿ, ಮನಸ್ಸಿಗಾಗಲಿ ಯಾವುದೇ ರೀತಿಯಾಗಿ ನೀವು ಅದಕ್ಕೆ ಹಿಂಸೆ ಕೊಡೋ ಹಾಗಿಲ್ಲ ಅಲ್ವಾ. ಅದು ದೇವರ ಸೃಷ್ಟಿ ಮಾಡಿರುವಂಥದ್ದು. ಹಾಗಾಗಿ ನೀವು ನಿಮ್ಮ ಮನಸ್ಸಿನ ಮುಖಾಂತರ ದೃಢ ನಿರ್ಧಾರಗಳನ್ನು ತಗೊಳ್ಳಿ. ಇವತ್ತಿನ ಟೈಮ್ ಇನ್ನು ಮುಂದೆ ಚೆನ್ನಾಗಿ ಆಗೋದ್ರಲ್ಲಿ ಇದೆ. ನೀವೀಗ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರ್ಬೋದು, ತುಂಬ ಬೇಜಾರನ್ನು ಆಗಿರುವಂಥದ್ದು. ಒಂದು ಲವ್ ವಿಚಾರವಾಗಿ ಕೆಲವರಲ್ಲಿ ಅವರ ಮನಸ್ಸಿಗೆ ಯಾರೋ ನೋವು ಮಾಡಿರುವಂಥದ್ದು. ಒಬ್ಬ ಪರ್ಸನ್ನಿಂದ ನೀವು ಇಷ್ಟೊಂದು ಬೇಜಾರಾಗೋದಕ್ಕಿಂತ ನಿಮ್ಮ ಹಿಂದೆ ಒಂದು ಪ್ರೀತಿ ವಿಚಾರವಾಗಿಯೂ ಕೂಡ ಇಲ್ಲಿ ತುಂಬ ನೋವಾಗಿರುವಂಥದ್ದು. ಒಬ್ಬ ಪರ್ಸನ್ ಅವಮಾನ ಮಾಡಿರೋದ್ರಿಂದ ನಿಮಗೆ ನೋವಾಗಿರುವಂಥದ್ದು, ಒಂದು ಕೆಲಸದ ವಿಚಾರದಲ್ಲಿ ನಿಮಗೆ ನೋವಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿದೆ. ನೀವು ತಾಳ್ಮೆನ ಕಳ್ಕೋಬೇಡಿ. ತಾಳ್ಮೆನ ಇಟ್ಕೊಂಡಿದ್ದಲ್ಲಿ ನೀವು ಏನು ಮುಂದೆ ಜೀವನವನ್ನು ನಡೆಸಬೇಕು ಅಂತ ಅಂದ್ಕೊಂಡಿದ್ದೀರಾ ಅದು ಸರಾಗವಾಗಿ ನಡೆಯುವಂಥ ಸಾಧ್ಯತೆ ಇದೆ.
ನೀವು ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಇರೋ ಅಂಥ ಒಂದು ಬೆಳಕು ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ಇಲ್ಲಿ ತುಂಬ ಒಳಗಡೆನೆ ನೋವನ್ನು ತಿಂತಾ ಇರುವಂಥದ್ದು, ತುಂಬ ಬೇಜಾರಾಗಿರುವಂಥದ್ದು. ನಿಮ್ಮ ಪರಿಸ್ಥಿತಿ ಯಾವಾಗ ನಿಮ್ಮ ಜೀವನಕ್ಕೆ ಒಂದು ಬೆಳಕು ಬರುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು. ಇನ್ನೊಬ್ಬ ವ್ಯಕ್ತಿ ಮೇಲೆ ನೀವು ಡಿಪೆಂಡ್ ಆಗಿರುವಂಥದ್ದು, ಆ ಆ ವ್ಯಕ್ತಿಗೆ ಇನ್ನೂ ಒಬ್ಬರು ಡಿಪೆಂಡ್ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ನಂಬಿರುವಂಥ ವ್ಯಕ್ತಿ ಜೊತೆ ಇನ್ನೂ ಒಂದು ವ್ಯಕ್ತಿ ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿರುವಂಥದ್ದು, ಅದು ನಿಮಗೆ ಮನಸ್ಸಿಗೆ ಆಘಾತನ ತಂದ್ಕೊಂಟಿ ತಂದ್ಕೊಡಿ ತಂದ್ಕೊಂಡಿರುವಂಥದ್ದು ಸಾರಿ ತಂದು ಕೊಟ್ಟಿರುವಂಥದ್ದು. ನಿಮ್ಮ ಸಕ್ಸಸ್ ಕಡೆ ಗಮನ ಕೊಡಿ. ನಿಮ್ಮ ಮನಸ್ಸಿಗೆ ಫಸ್ಟು ಸಮಾಧಾನನ ಮಾಡಬೇಕಾಗಿದೆ. ನಿಮ್ಮ ಮನಸ್ಸಿಗೆ ತುಂಬ ಬೇಜಾರಾಗಿರುವಂಥದ್ದು ಇಲ್ಲಿ ಇದೆ, ತುಂಬ ನೋವಾಗಿರುವಂಥದ್ದು. ಒಂದು ಪಾಪು ವಿಚಾರವಾಗಿಯೂ ಕೂಡ ಪಾಪು ಆಗಿಲ್ಲ ಅನ್ನೋದ್ರ ಬಗ್ಗೆ ಬೇಜಾರಾಗಿರುವಂಥದ್ದು. ಮತ್ತು ಎರಡೆರಡು ಕಡೆ ಯೋಚನೆ, ಎರಡೆರಡು ಕಡೆ ಕಾಲನ್ನು ಇಟ್ಟಿದ್ದೀರಾ ನೀವು. ನಮಗೆ ಇದು ಬೇಕಾ ಅದು ಬೇಕಾ ಅನ್ನೋದ್ರ ಬಗ್ಗೆ ಡಿಸೈಡ್ ಮಾಡ್ತಾ ಇದ್ದೀರಾ. ಇಲ್ಲಿ ಎರಡೆರಡು ಯೋಚನೆಗಳನ್ನು ಇಟ್ಕೊಂಡಿದ್ದೀರಾ ನಿಮ್ಮ ಮೈಂಡಲ್ಲಿ. ಹಾಗಾಗಿ ತುಂಬ ಕ ಕೆಲವರಲ್ಲಿ ತುಂಬ ಕನ್ಫ್ಯೂಷನ್ಸ್ ಕಾಣ್ತಾ ಇರುವಂಥದ್ದು. ನಿಮ್ಮ ಲವ್ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಲವ್ ನಿಜವಾಗಿಯೂ ನಿಮಗೆ ಬಂದು ಸೇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪ್ರೀತಿ ಪಾತ್ರರನ್ನ ನೀವು ನೆನ್ಪು ಮಾಡ್ಕೋತಾ ಇದ್ದೀರಾ. ಇಲ್ಲಿ ನಿಮ್ಮ ಲವ್ ಬಗ್ಗೆ ನೆನ್ಪು ಮಾಡ್ಕೋತಾ ಇದ್ದೀರಾ, ಪಾಪು ಬಗ್ಗೆ ನೆನ್ಪು ಮಾಡ್ಕೋತಾ ಇದ್ದೀರಾ ನೀವು ಇಲ್ಲಿ. ತುಂಬ ತುಂಬ ಪ್ರೀತಿ ಮಾಡ್ತೀರಾ ನಿಮ್ಮ ಪರ್ಸನ್ನ ನೀವು. ತುಂಬಾ ಅಂದರೆ ತುಂಬ ಪ್ರೀತಿ ಮಾಡ್ತೀರಾ. ನಿಮ್ಮದು ಒಂದು ಫ್ಯಾಮಿಲಿ ಆಗಲಿ ಅಂತ ಯೋಚನೆ ಮಾಡ್ತಾ ಇರುವಂಥದ್ದು. ನಿಮ್ಮ ಫ್ಯಾಮಿಲೀಲಿ ತುಂಬ ಏನೋ ಒಂದು ಖುಷಿ ಇರುವಂಥ ವಿಚಾರ, ಮದುವೆ ಫಿಕ್ಸ್ ಮಾತುಕತೆ ಮಾಡೋಣ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ನಿಮ್ಮ ಮನೆಯಲ್ಲಿ ನಿಮ್ಮ ಲವ್ ಬಗ್ಗೆ ಮಾತಾಡಬೇಕು ಅಂತಲೂ ಯೋಚನೆ ಮಾಡ್ತಾ ಇರುವಂಥದ್ದು ಇಲ್ಲಿ ಇದೆ. ನಿಮ್ಮ ಪರ್ಸನ್, ನೀವು ಮತ್ತು ನಿಮ್ಮ ಪರ್ಸನ್ ವಿಚಾರವಾಗಿ ತುಂಬ ದೂರ ಇದ್ದೀವಿ ಅನ್ನೋ ಬೇಜಾರು ಕೂಡ ಇದೆ. ಸದ್ಯಕ್ಕೆ ದೂರ ಇದ್ದೀವಿ ನಾವು, ಹೇಗೆ ಮಾತಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ, ಇವಾಗ ಸದ್ಯದಲ್ಲಿ ನಿಮ್ಮ ಜೊತೆ ಯಾವಾಗ ಮಾತಾಡ್ತೀನಿ, ಫೋನ್ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್ ಜೊತೆ ಫೋನಲ್ಲಿ ಮಾತಾಡಬೇಕು ಅಂತ ಅನಿಸಿದ್ರು ಕೂಡ ಕೆಲವ್ರಿಗೆ ಇಲ್ಲಿ ಮಾತಾಡೋಕ್ಕೆ ಆಗ್ತಾ ಇಲ್ಲ. ನಿಮ್ಮ ಪರ್ಸನ್ ತುಂಬ ಬೇಜಾರಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ.
ಇಲ್ಲಿ ಕೆಲವರು ಹುಣ್ಣಿಮೆ ನಂತರ ಅಂದರೆ ಶ್ರಾವಣ ಬರೋ ಟೈಮಲ್ಲಿ ಮಾತುಕತೆ ನಡೆಯೋದ್ರಲ್ಲಿ ಇದೆ ಕೆಲವರಲ್ಲಿ. ಅದರಿಂದನೂ ಕೂಡ ತುಂಬ ಖುಷಿಯಾಗಿ ಇರುವಂಥದ್ದು ನೀವು. ಸದ್ಯಕ್ಕೆ ನಿಮ್ಮ ಬಗ್ಗೆ ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ, ತುಂಬ ಬೇಜಾರಲ್ಲಿ ಇರೋದನ್ನು ಬಿಟ್ಟು ಖುಷಿಯಾಗಿರೋದನ್ನ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಕೆಲವು ಪರ್ಸನ್ಗಳು ಮಾತ್ರ ತುಂಬ ಬೇಜಾರಾಗಿರುವಂಥದ್ದು. ಇಲ್ಲಿ ಕೆಲವು ಪರ್ಸನ್ಗಳು, ಕೆಲವು ವ್ಯಕ್ತಿಗಳು ನಿಮ್ಮ ಬಗ್ಗೆ ತುಂಬಾ ಪ್ರೀತಿನ ಇಟ್ಕೊಂಡಿರುವಂಥದ್ದು. ನೀವು ನಿಮ್ಮ ಪರ್ಸನ್ ನಿಮ್ಮ ಪರ್ಸನ್ನಿಂದ ಒಂದು ಪಾಪುನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು. ಇಲ್ಲಿ ನಿಮ್ಮ ಲವ್ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಲವ್, ನಿಮ್ಮ ಪ್ರೀತಿಯ ಪಾತ್ರರ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಅವರನ್ನು ಮೀಟ್ ಮಾಡೋಣ ಅಂತ ಥಿಂಕ್ ಮಾಡ್ತಾ ಇರುವಂಥದ್ದು. ತುಂಬ ಕ್ಲೋಸ್ ಆಗಿರುವಂಥದ್ದು ನೀವು ಮತ್ತು ನಿಮ್ಮ ಪರ್ಸನ್ ತುಂಬ ಕ್ಲೋಸ್ ಆಗಿರುವಂಥದ್ದು. ಇಲ್ಲಿ ತುಂಬ ಜೋಡಿಯಾಗಿ ಕೂತ್ಕೊಂಡಿರುವಂಥದ್ದು, ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಾ ಇರೋದು, ಫ್ಯಾಮಿಲಿ ಜೊತೆ ಕೂತ್ಕೊಂಡು ಮಾತಾಡೋ ಕತೆ ಆಡೋಣ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ನೀವು ನಿಮ್ಮ ಪರ್ಸನ್ ತುಂಬ ಸ್ಟ್ರಕ್ ಎನರ್ಜಿಲಿ ಇದ್ದೀರಾ ಅಂತ ಅನ್ನಿಸ್ತಿದೆ. ತುಂಬ ಸ್ಟ್ರಕ್ ಆಗಿರುವಂಥದ್ದು. ನೀವು ನಿಮ್ಮ ಪ್ರೀತಿ ಬಗ್ಗೆ ಬಿಟ್ಟು ಬೇರೆ ಏನೂ ವಿಷಯಗಳ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಯಾರೋ ನಿಮಗೆ ಏನೋ ಒಂದು ವಿಷಯಗಳನ್ನು ತಿಳಿಸುವಂಥದ್ದು, ಒಂದು ಮೆಸೇಜ್ ಬರುವಂಥದ್ದು, ನಿಮ್ಮ ಪರ್ಸನಿಂದ ಮೆಸೇಜ್ ಬರುತ್ತಾ ಅಂತ ವೆಯ್ಟ್ ಮಾಡ್ತಾ ಇರುವಂಥದ್ದು. ನಿಮ್ಮ ಪರ್ಸನ್ಗೋಸ್ಕರ ನೀವು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ. ಸದ್ಯದ ಪರಿಸ್ಥಿತಿಲಿ ನೀವು ಅವ್ರಿಗೆ ಯಾವಾಗ ಬರ್ತಾರೆ ಅನ್ನೋದ್ರ ಬಗ್ಗೆ, ಅವರು ಅವರು ನಿಮ್ಮ ಜೊತೆ ಯಾವಾಗ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ನೀವು. ನಿಮಗೆ ನಿಮಗೆ ತುಂಬ ಬೇಜಾರಾಗಿರುವಂಥದ್ದು ಇದೆ ಈ ವಿಚಾರವಾಗಿ. ನಿಮ್ಮ ಪಾರ್ಟ್ನರ್ ಕಾಲ್ ಮಾಡ್ತಾಯಿಲ್ಲ, ನಿಮ್ಮ ವ್ಯಕ್ತಿ ಕಾಲ್ ಮಾಡ್ತಾಯಿಲ್ಲ, ಸರಿಯಾಗಿ ಮಾತಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಅಳ್ತಾ ಇರ್ಬೋದು ನೀವು. ಡಿಪ್ರೆಷನ್ ಲೆವೆಲ್ಗೆ ಹೋಗಿರುವಂಥದ್ದು ಇಲ್ಲಿ ಇದೆ. ನಿಮ್ಮ ಪರ್ಸನ್ ಬಿಟ್ಟರೆ ನನಗೆ ಬೇರೆ ಪ್ರಪಂಚನೇ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ.
ನಿಮ್ಮ ಪರ್ಸನ್ ವಾಪಸ್ ಬರ್ತಾರಾ, ಅವ್ರನ್ನ ಮೀಟ್ ಮಾಡ್ತೀನಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಅವರು ಬರ್ತಾರೆ ಅಂತಲೇ ಇಲ್ಲಿ ಇರುವಂಥದ್ದು. ಅವ್ರ ಜೊತೆ ನೀವು ಇರ್ತೀರಾ. ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ನಿಧಾನ ಆಗ್ಬೋದು, ಬಟ್ ನಿಮ್ಮ ಪರ್ಸನ್ ವಾಪಸ್ ಬರ್ತಾರೆ. ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ, ನಿಧಾನ ಆದ್ರೂ ಅವರು ವಾಪಸ್ ಬರ್ತಾ ಇದ್ದಾರೆ. ಅವ್ರು ಬರ್ ಅವ್ರ ಮನಸ್ಸಲ್ಲೂ ಕೂಡ ಬರಬೇಕು ಅಂತ, thank you, ಅವ್ರ ಮನಸ್ಸಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಇಲ್ಲಿ ಬರೋದಕ್ಕೆ ಆಗ್ತಾ ಇಲ್ಲ, ನಿಧಾನ ಆಗ್ತಿದೆ. ಯಾರು ಅವರನ್ನು ಮಿಸ್ಯೂಸ್ ಮಾಡ್ಕೋತಾ ಇರ್ಬೋದು. ನಿಮ್ಮ ಪರ್ಸನ್ ಕಡೆಯಿಂದ ನೀವು ಸಮಾಧಾನವಾಗಿ ಇರಬೇಕಾಗಿದೆ. ನಾನು ಇದರಲ್ಲಿ ಬಂದಿರುವಂಥದ್ದು, ನೀವು ಸಮಾಧಾನದಿಂದ ಇದ್ದಷ್ಟು ಮಾತ್ರ ಇಲ್ಲಿ ನೀವು ಅಂದ್ಕೊಂಡಿರೋಂಥ ಪರ್ಸನ್ ನಿಮಗೆ ವಾಪಸ್ ಬರ್ತಾರೆ. ವೆಯ್ಟ್ ಮಾಡಬೇಕಾಗಿದೆ. ನಿಧಾನ ಆದರೂ ಕೂಡ ಕೆಲವರಿಗೆ ಬರುವಂಥ ಸಾಧ್ಯತೆಯೂ ಕೂಡ ಇದೆ. ನಿಮ್ಮ ಪಾರ್ಟ್ನರ್ ಬಗ್ಗೆನೇ ಇಲ್ಲಿ ಜಾಸ್ತಿ ಥಿಂಕ್ ಮಾಡಿರುವಂಥದ್ದು, ನಿಮ್ಮ ಲವ್ ಬಗ್ಗೆ, ಪಾಪು ಬಗ್ಗೆ ಯೋಚನೆ ಮಾಡಿರುವಂಥದ್ದೇ ಇಲ್ಲಿ. Thank you so much ಎಲ್ಲರಿಗೂ. ಪ್ಲೀಸ್ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.